ಮುನ್ನೂರು ಅಥವಾ ನಾನೂರು ವರ್ಷಗಳ ಹಳೆಯ ಒಂದು ತಾಳೆಗರಿ ಗ್ರಂಥದಲ್ಲಿ ಇದು.
ನಮಸ್ತೆ ಎಲ್ಲ ವೀಕ್ಷಕರಿಗೂ. ವೀಕ್ಷಕರೇ, ನಾನು ನಿಮ್ಮ ಹರೀಶ್. ವೀಕ್ಷಕರೇ, ಇದೇನ್ ನೋಡ್ತಾ ಇದ್ರಲ್ಲ, ಇದು ಬಂದು ಕೊಗ್ಗೆ ಗಿಡ ಮತ್ತೆ ವಜ್ರನೀಲಿ ಮತ್ತೆ ಶರಪುಂಕ ಅಂತ ಕರಿತೀವಿ. ಸೊ ಏನಿದ್ ನೋಡ್ತಾ ಇದ್ರಲ್ಲ, ಅಂದ್ರೆ ಇಲ್ಲೆಲ್ಲ ಏನು ನೋಡಿ ಕಾಣ್ತಾ ಇದೆ.
ನಾನು ಯಾಕಿವತ್ತು ಈ ಒಂದು ಸಸ್ಯವನ್ನು ತೋರಿಸ್ತಾ ಇದ್ದೀನಿ ಅಂದರೆ, ಈ ಒಂದು ಸಸ್ಯದಿಂದ ನೂರಾರು ವರ್ಷಗಳ ಹಿಂದಿನ ಒಂದು ತಾಳೆಗರಿಯ ಗ್ರಂಥದಲ್ಲಿ ಉಲ್ಲೇಖವಾಗಿರುವ ವಜ್ರನೀಲಿಯ ಬೇರು, ಅದರ ಸೊಪ್ಪು ಇವಂ ಹಾಡ ಹಾಲಲ್ಲೇ ಅರೆದು ಈ ಹಾಲಲ್ಲೇ ಕುಡಿಯೇ ಗಂಡಮಾಲೆ ಮಾಣ್ಗುಂ. ಅಂದರೆ ವಜ್ರನೀಲಿ ಅಂದರೆ ಶರಪುಂಕ ಅಂತ ಇಲ್ಲಿ ನೋಡ್ತಿದ್ರಲ್ಲ, ಇದ್ರ ಬೇರು ಮತ್ತು ಇದ್ರ ಸೊಪ್ಪು ಇವೆರಡನ್ನ ಆಡ ಹಾಲಲ್ಲಿ ಅಂದರೆ ಆಡು ಮೇಕೆ ಮೇಕೆ ಹಾಲಲ್ಲಿ ಇದನ್ನು ಹರಿದ್ಬಿಟ್ಟು ಅದೇ ಹಾಲಲ್ಲಿ ಕುಡಿದ್ರೆ ಗಂಡಮಾಲೆ ಮಾಯ ಆಗುತ್ತದೆ, ಗುಣ ಆಗುತ್ತೆ ಅಂತ ಅರ್ಥ. ಅಂದರೆ ಗಂಡಮಾಲೆ ಅಂದರೆ ಗಾಯ್ಟರ್ ಅಂತ. ಸೊ ನೆಕ್ ಹತ್ರ ಸ್ವೆಲ್ಲಿಂಗ್ ಆಗಿರುವಂಥದ್ದು, ಥೈರಾಯ್ಡ್ ಗ್ಲ್ಯಾಂಡು ಪ್ರಾಪರ್ ಫಂಕ್ಷನ್ ಇಲ್ಲದೆ ಸುಮಾರು ಮುನ್ನೂರು ಅಥವಾ ನಾನೂರು ವರ್ಷಗಳ ಹಳೆಯ ಒಂದು ತಾಳೆಗರಿ ಗ್ರಂಥದಲ್ಲಿ ಇದು ಉಲ್ಲೇಖವಾಗಿದೆ. ಆದರೆ ಇದು ಎಷ್ಟು ದಿನ ಕೊಡಬೇಕು ಅಂತ ಇದರಲ್ಲಿ ಉಲ್ಲೇಖ ಇಲ್ಲ. ಆದರೆ ನೀವು ಯಾರು ಈ ಸಮಸ್ಯೆ ಇರುವಂಥವ್ರು ಒಮ್ಮೆ ಇದನ್ನ ಬಳಸಿ ನೋಡಿ, ನಿಮಗೂ ಕೂಡ ಉಪಯೋಗ ಆಗಬಹುದು. ಬೆಳಗ್ಗೆ ಮತ್ತು ಸಂಜೆ ಇದನ್ನ ತಗೊಂಡ್ರೆ ಉತ್ತಮ, ಖಾಲಿ ಹೊಟ್ಟೆಗೆ. ದಯವಿಟ್ಟು ಈ ವಿಡಿಯೋವನ್ನ ನಿಮ್ಮ ಫ್ರೆಂಡ್ಸ್ ಮತ್ತು ನಿಮ್ಮ ಫ್ಯಾಮಿಲಿಗೆ, ಈ ಥರ ಸಮಸ್ಯೆ ಇರೋರಿಗೆ ಇದನ್ನ ಶೇರ್ ಮಾಡಿ, ಉಪಯೋಗ ಆಗ್ಬೋದು. Thank you.